ಇದ್ರ ಮೇಲೆ ಕುಂಡ್ರಿಸಿದ್ರು ಸರ್.
ಡ್ರೈವರ್
ಈ ಕಡೆ ಫೇಸಿಂಗ್ ಸರ್,
ಪಟಾಕಿ ಎಲ್ಲಿ ಇಟ್ಟಿದ್ರು?
ಇದನ್ನ ಇಲ್ಲಿ ಇಟ್ಟವ್ರು ಸರ್.
ಪಟಾಕಿ ಮುಂದೆ
ಇವನ್ ನೋಡಿಲ್ಲ ಸರ್. ಅಲ್ಲ, ಇಂಜನ್ನೇ ಇದು. ಇಂಜಿನ್ ಇದೆಲ್ಲ ಸೇರಿ ಇಂಜಿನ್ ಪಾರ್ಟ್. ಅವನೇನ್ ಮಾಡಿದ?
ಆ ಸೈಲೆನ್ಸರ್ ಹತ್ರ ಇಟ್ಟಿರೋದು ಸರ್.
ನಟ್ಟಿನ ಬಾಕ್ಸ್ ಫುಲ್ ಹೀಟ್ ಆಗುತ್ತೆ, ಇಂಜಿನ್ ಇರುತ್ತಲ್ವಾ?
ಸರ್, ಅವ್ನು ನೋಡೇ ಇಲ್ಲ. ನೋಡಿದ್ರೆ ಅವ್ನು ಇಟ್ಕೊಂತಿರ್ಲಿಲ್ಲ ಅವನು. ಇವರು ಹಿಂದ್ಗಡೆ ಇಟ್ಕೊಂಡಿದ್ರು, ಜೊತೆ ಜೊತೆಗೆ.
ಈ- ಈ ದಿವಸ ಇದು ಮೆಟ್ಟೂರ್ ಏರಿಯಾ, ನಮ್ಮ ದೊಡ್ಡಬಳ್ಳಾಪುರ ಟೌನ್ ಏರಿಯಾದಲ್ಲಿ ಗಣಪತಿ ವಿಸರ್ಜನೆ ಮಾಡೋ ಟೈಮಲ್ಲಿ ಹೋಗ್ಬೇಕಾದಾಗ ಇದು ಏನು ಇದು ಫೋರ್ಕ್ ಲಿಫ್ಟ್ ಅಂತ ಒಂದು ಏನು ಚಿಕ್ಕ ವಾಹನ ಇರುತ್ತೆ. ಆ ವಾಹನದಲ್ಲಿ ಗಣಪತಿ ತಗೊಂಡು ಹೋಗ್ಬೇಕಾದಾಗ ಅಲ್ಲಿ ಸೈಲೆನ್ಸರ್ ಇರುವ ಪಕ್ಕಕ್ಕೆ ಇರುವ ಒಂದು ಬ್ಯಾಗ್ ಅಲ್ಲಿ ಈ ಆರ್ಗನೈಸರ್ಸ್ ಏನಿದ್ದಾರೆ ಅಲ್ಲಿ ಕ್ರ್ಯಾಕರ್ಸ್, ರಾಕೆಟ್ಸ್ ಎಲ್ಲ ಹಾಕಿ ಇಟ್ಟಿರ್ತಾರೆ. ಅದನ್ನ ಸೈಲೆನ್ಸರ್ದು ಇಫೆಕ್ಟು ಮತ್ತು ಅಕ್ಕಪಕ್ಕ ಏನು ಕ್ರ್ಯಾಕರ್ಸ್ ಆಗ್ತದೆ ಅಲ್ಲಿದು ಆಗ್ಬಿಟ್ಟು ಇವ್ರದ್ದು ಈ ಸಡನ್ ಆಗಿ ಬ್ಯಾಗ್ ಅಲ್ಲಿ ಇರುವಂತ ಕ್ರ್ಯಾಕರ್ಸ್ ಬರ್ಸ್ಟ್ ಆಗಕ್ ಶುರು ಆಗಿದಾವೆ. ಅದ್ರೊಳಗಡೆ ರಾಕೆಟ್ಸ್ ಇವೆಲ್ಲ ಇತ್ತು ಅದರಲ್ಲಿ. ಆ ರಾಕೆಟ್ಸ್ ಬೇರೆ ಬೇರೆ ಕಡೆ ಮೇಲೆಲ್ಲ ಗಾಳಿಯಲ್ಲಿ ಹೋಗಿದ್ದು ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಜನರಿಗೆ ಅದು ಹಿಟ್ ಆಗಿದ್ದಿದೆ. ಅದರಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಡ್ಯೂಟಿಯಲ್ಲಿರುವಂತ ನಮ್ಮ ಸಿಬ್ಬಂದಿ ಜಾಕೀರ್ ಇದ್ರು. ಅವ್ರದ್ದು ಲೆಫ್ಟ್ ಆರ್ಮ್ ಏನಿದೆ ಅವರಿಗೆ ಒಂದು ಸ್ವಲ್ಪ ಬಹಳಷ್ಟು ಇದು ಮಾಸ್ ಇದು ಆಗಿದ್ದಿದೆ. ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ. ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದೀವಿ ಒಂದು. ಅದಾದ ನಂತರ ಆ, ಇಬ್ರು ಚಿಕ್ಕ ಮಕ್ಕಳು, ಒಬ್ಬ ಟ್ವೆಲ್ವ್ ಇಯರ್ ಓಲ್ಡ್ ಬಾಯ್ ಅವ್ರದ್ದು ಡೆತ್ ಆಗಿದ್ದಿದೆ. ಯಾಕಂದ್ರೆ ಅವ್ರದ್ದು ಈ ರಿಬ್ಸ್ ಹತ್ರ ಈ ರಾಕೆಟ್ಸ್ಗಳು ಹಿಟ್ ಆಗಿದ್ದು ಅವನದು ಆ ಹುಡುಗಂದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರದ್ದು ಒಂದು ಡೆತ್ ಆಗಿದ್ದು ಕ್ಯಾಶುಯಾಲಿಟಿ ಒಂದು. ಅದಾದ ನಂತರ ಮಿಕ್ಕಿದವರೆಲ್ಲ ಈಗ ಇಂಜರ್ಡ್ ಆಗಿದ್ದಾರೆ. ಈ ಆದ್ಯ ಹಾಸ್ಪಿಟಲ್ ಅಲ್ಲಿ ಮೂರು ಜನ ಈಗ ಆಲ್ರೆಡಿ ಡ್ರೈವರು ಮತ್ತೆ ಇನ್ನೊಂದಿಬ್ಬರು ಜನ ಇದ್ದಾರೆ, ಆ, ಚಿಕ್ಕ ಮಕ್ಕಳು. ಅವ್ರದ್ದು they are under treatment, out of danger ಇದ್ದಾರೆ ಇವರೆಲ್ಲ. ಮತ್ತೆ ಇನ್ನೊಂದು ಮಗು ಏನಿದೆ ಇದರಲ್ಲಿ ಬೆಂಗಳೂರು ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅವರು ಸ್ವಲ್ಪ ಸೀರಿಯಸ್ ಕ್ರಿಟಿಕಲ್ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಮಾನಿಟರ್ ಮಾಡ್ತಾ ಇದ್ದೀವಿ. So all together around six people have been injured. Six ಒಳಗಡೆ ಒಂದು ಡೆತ್ ಆಗಿದ್ದಿದೆ. ಮಿಕ್ಕಿದೆಲ್ಲರೂ ಚಿಕ್ಕ ಮಕ್ಕಳು ಇದ್ದಾರೆ, ಒಂದಿಷ್ಟು ಅಡಲ್ಟ್ಸ್ ಇದ್ದಾರೆ. ಇವಾಗ ಮೂವರು ಅಡಲ್ಟ್ಸ್ ಇದ್ದಾರೆ ಇದರಲ್ಲಿ, ಆಮೇಲೆ ಮೂವರು ಚಿಕ್ಕ ಮಕ್ಕಳು ಇದ್ದಾರೆ. ಸೊ ಹೇಳಿ.
ಹಬ್ಬಕ್ಕಿಂತ ಮುಂಚೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಸಭೆಗಳನ್ನು ಮಾಡಿದ್ರೆ, ಆದರೂ ಈ ತರ ಘಟನೆಗಳು ನಡೀತಾ ಇದೆ.
ಇಲ್ಲಿ ನೋಡಿ, ಇದು ನಾವು ಎಷ್ಟು ಸಾಧ್ಯ ಆಗುತ್ತೆ ಪ್ರತಿಯೊಂದು ಅಂಶಗಳನ್ನ ನಾವು ಹೇಳ್ತೀವಿ ಮೀಟಿಂಗ್ ಅಲ್ಲಿ. ನಾವು ಡಿ ಸಿ ಅವ್ರು ಕೂಡ್ಕೊಂಡು, ನಿಮ್ಗೆ ಗೊತ್ತಿದೆ, ಎಲ್ಲ ಪೀಸ್ ಕಮಿಟಿ ಮಾಡಿದ್ವಿ, ಎಲ್ಲ ಪ್ರತಿಯೊಂದು ಅಂಶಗಳನ್ನು ಹೇಳಾಯ್ತು. ಸರ್ಕಾರದ ಎಲ್ಲ ಅಡ್ವೈಸರಿ ಕೂಡ ಹೇಳಾಯ್ತು. ಆದ್ರೂ ಕೂಡ ಜನರು ತಮ್ಮ ಪರ್ಸನಲ್ ಸೇಫ್ಟಿ ಮತ್ತೆ ಇನ್ನೊಬ್ಬರ ಸೇಫ್ಟಿಯನ್ನ ತಿಳ್ಕೊಬೇಕು. ಆದ್ರೂ ಕೂಡ ಕೆಲವೊಂದಿಷ್ಟು ಈ ರೀತಿ ಅನ್ಸೇಫ್ ಆಗಿ ಅವರು ಇದು ಮಾಡಿದ್ದಾರೆ. ಅದಕ್ಕೆ ನಾವು ಈ ಆರ್ಗನೈಸರ್ಸ್ ಮೇಲೆ ಈಗ ಒಂದು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಆದಷ್ಟು ಬೇಗ ಅವ್ರಿಗೂ ಕೂಡ ನಾವು ಲೀಗಲ್ ಆಕ್ಷನ್ ತಗೊಂತಾ ಇದೀವಿ. ಇನ್ನು ಬರುವ ದಿವಸಗಳಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳಲಿಕ್ಕೆ ಬಯಸ್ತೇನೆ, ಯಾವುದೇ ಕಾರಣಕ್ಕೂ ಫೈರ್ ಕ್ರ್ಯಾಕರ್ಸ್ ನಾವು ಅಲ್ಲಿ ನಿಮ್ಮ ಇದ್ರ ಟೈಮಲ್ಲಿ ಕೊಡಂಗಿಲ್ಲ. ಒಂದು ಸ್ಪೆಸಿಫೈಡ್ ನಾವು ಒಂದು ಡಿ ಸಿ ಅವರು ನಾವು ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ. ಒಂದು ಆರ್ಡರ್ ಪಾಸ್ ಮಾಡಿಸ್ತೀವಿ. ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಮಾತ್ರ ಅವ್ರು ಫೈರ್ ಕ್ರ್ಯಾಕರ್ಸ್ ಹಾಕುವಂಥದ್ದು ಒಂದು ಅನುಮತಿ ಕೊಡ್ತೀವಿ. ಅದು ಬಿಟ್ರೆ ಬೇರೆ ಎಲ್ಲ ಹಾಕಿದ್ರೆ ಅವ್ರ ಮೇಲೂ ಕೂಡ ನಾವು ಕಾನೂನು ಕ್ರಮ ತಗೊಂತೀವಿ.